ಅರಳು ಮಲ್ಲಿಗೆ. ಒಬ್ಬ ಹೆಣ್ಮಗಳು ತನ್ನ ಜೀವನವನ್ನ ಕಳೆದುಕೊಂಡ್ಬಿಟ್ಟಿದ್ದೀನಿ ಅಂತ ನಿರಾಸೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಆಕೆಗೆ ಹೊಸ ಜೀವನವನ್ನ ಕೊಟ್ಟಂತಹ ಕತೆಯ ಎಳೆಯಿರುವಂತಹ ಕಥಾಹಂದರ ಇದಾಗಿದೆ. ಹಾಗಾದರೆ ಬನ್ನಿ ಕೇಳೋಣ ಕತೆ ಅರಳು ಮಲ್ಲಿಗೆ. ನಾನು ಓಡ್ತಾ ಬಂದು ನಿಧಾನವಾಗಿ ಚಲಿಸ್ತಾ ಇರುವಂತಹ ರೈಲಿಗೆ ಹತ್ತಿ ನನ್ನ ಮಾಮೂಲಿ ಬೋಗಿಗೆ ನುಗ್ಗಿ ಉಸ್ಸಪ್ಪ ಅಂತ ಕೂತ್ಕೊಂಡೆ. ಅದೆಷ್ಟೋ ಬಾರಿ ಬೇಗ ಬಂದು ನಿಧಾನವಾಗಿ ರೈಲ್ ಹತ್ತಬೇಕು ಅಂತ ಅನ್ಕೊಳ್ತೀನಿ. ನನ್ನ ಹಣೆ ಬರಹ ಒಂದಿನನೂ ಅದಾಗ್ಲಿಲ್ಲ. ಎಗಿರಿ ಬೀಳುತ್ತಿದ್ದ ಹೃದಯ ಬಡಿತ ಸಾಮಾನ್ಯ ಸ್ಥಿತಿಗೆ ಬಂದಾಗ ಮೆಲ್ಲನೆ ಸಹ ಪ್ರಯಾಣಿಕರತ್ತ ಗಮನ ಹರಿಸ್ದೆ. ನನ್ ಬಿಟ್ರೆ ಮತ್ತೊಬ್ಬಳು ಹುಡುಗಿ ಕಿಟಕಿಯಿಂದ ಹೊರ ನೋಡುತ್ತಾ ಕೂತಿದ್ಲು. ಸುಂದರಿ ಎಂದ್ರೂ ಆ ಗಂಭೀರತೆ ಅದನ್ನ ಅಲ್ಪ ಮಟ್ಟಿಗೆ ಮುಚ್ಚಿ ಹಾಕುವಲ್ಲಿ ಸಫಲ ಆಗಿತ್ತು. ನಕ್ರೆ ಅಂದವಾಗಿ ಕಾಣ್ಬೋದೇನೋ. ನನ್ನ ಮನಸ್ಸಿನ ಲಹರಿ ಓಡಲಾರಂಭಿಸ್ತು. ವಿವಾಹಿತೆಯೋ? ಕುತ್ತಿಗೆ ಸುತ್ತ ದುಪ್ಪಟ್ಟ ಹೊದ್ದು ಗುಮ್ಮನ್ ತರ ಕುಳ್ತಾಕಿಯ ಕೊರಳಲ್ಲಿ ತಾಳಿಯೋ ಕರಿಮಣಿ ಸರ್ವೋ ಕಾಣೋದು ದುಸ್ಸಾಧ್ಯ. ನಾನು ಹೇಳದೆಯೇ ನನ್ನ ಕಣ್ಣು ಅವಳ ಕಾಲ್ಬೆರಳತ್ತ ಸರಿಯಿತು. ಕಾಲುಂಗ್ರ ಕಾಣ್ಬಹುದೇನೋ ಅಂತ. ಛೀ, ಈ ಮನಸ್ಸು ಯಾಕೋ ಎತ್ತೆತ್ಲೋ ಹರಿಯುತ್ತೆ. ಅವಳು ವಿವಾಹಿತೆ ಆದ್ರೇನು ಬಿಟ್ರೇನು, ಆದ್ರೂ ಕಣ್ಣು ಅವಳ ಕಾಲ್ಬೆರಳತ್ತ ನೋಡಿದಾಗ ಕಾಲುಂಗ್ರ ಕಾಣ್ಲಿಲ್ಲ. ಬದಲು ಒಡಲ್ ತುಂಬ ಹಣವಿದೆ ಎಂದು ಸಾರುವ ಉಬ್ಬಿದ ಪರ್ಸ್ ಕಾಣಿಸ್ತು. ಮೇಡಮ್, ನಿಮ್ ಪರ್ಸು. ನನಗ್ ಗೊತ್ತಿಲ್ಲದೆಯೇ ಬಾಯಲ್ಲಿ ಮಾತು ಉದುರಿತ್ತು. ಹುಬ್ಬು ಗಂಟಿಕ್ಕಿ ತಿರುಗದವಳು ಪರ್ಸನ್ನ ಎತ್ಕೊಂಡು ಮತ್ತೆ ಕಿಟಕಿಯ ಕಡೆ ತಿರುಗಿ ಓಡುವ ಮರಗಿಡಗಳನ್ನ ನೋಡುತ್ತಾ ಕುಳಿತುಬಿಟ್ಲು. ಕನಿಷ್ಠ ಪಕ್ಷ thanks ಅಂತಾದ್ರೂ ಹೇಳ್ಬೋದಲ್ಲ. ಒಂದು ಚೂರು ಸಂಸ್ಕಾರ ಇಲ್ಲ. ನೋಡ್ಲಿಕ್ಕೇನೋ ವಿದ್ಯಾವಂತೆ ತರ ಕಾಣ್ತಾಳೆ. ಸಿಡಕ್ಮುತಿ ಗೂಬೆ, ಮನಸ್ಸಿನಲ್ಲಿ ಬೈಕೊಂಡೆ. ನಕ್ಕು thanks ಹೇಳಿದ್ರೆ ಅವಳ ಗಂಟೇನ್ ಹೋಗ್ತಾ ಇತ್ತು. ಛೇ ಪಾಪ, ಅವಳು ಯಾವ ಚಿಂತೆಯಲ್ಲಿದ್ಲೋ. ನನ್ನ ಇನ್ನೊಂದು ಮನ ಮಿಡಿತು. ಬೆಂಗಳೂರಿನಿಂದ ಮೈಸೂರಿನತ್ತ ಸಾಗುವ ರೈಲ್ನಲ್ಲಿ ನಾನು ನಿತ್ಯ ಪ್ರಯಾಣಿಕ. ಈ ಮೊದಲು ಈಕೆಯನ್ನ ಕಂಡಿರ್ಲಿಲ್ಲ. ಲಘು ಹಾಸ್ಯ ಮಾತುಗಳಿಂದ ಮೈಸೂರಿನತ್ತ ದಾರಿಯನ್ನ ಗೊತ್ತಾಗದೆ ಮುಗಿಸುತ್ತಿದ್ದ ನನಗೆ ಇಂದೇಕೋ ತುಂಬಾ ಬೋರ್. ಒಂದೆರಡು ಸಲ ಮಾತಿಗಿಳಿಯಲು ಪ್ರಯತ್ನಿಸಿದೆ. ನನಗೆ ಮುಖಭಂಗವೇ. ಸಿಡಕ್ಮುತಿ ಗೌರಮ್ಮ ತನ್ನ ಮುಖದ ಗಂಟು ಸಡಲಿಸ್ಲೇ ಇಲ್ಲ.
ಮೈಸೂರು ಬಂದೇ ಬಿಡ್ತು. ಇಳಿದು ನನ್ನ ಕಚೇರಿಯತ್ತ ಹೊರಟೆ. ನನ್ನ ಕರ್ತವ್ಯ ನನ್ನ ಕೈ ಬೀಸಿ ಕರೀತು. ಅಬ್ಬಾ, ಅದೆಷ್ಟು ಕೆಲಸದ ಹೊರೆ! ಈ ಭಾರ ಇಳಿಸ್ಲೇ ನನಗೊಬ್ಬ ಪರ್ಸನಲ್ ಸೆಕ್ರೆಟರಿಯ ಅಗತ್ಯ ತುಂಬ ಕಂಡಿತ್ತು. ಅದರಂತೆ ಇಂದು ಹೊಸ ಪಿ ಎ ಬರುವವಳಿದ್ಲು. ಇಂಟರ್ವ್ಯೂ ಎಲ್ಲ ಹೆಚ್ ಆರ್ ಡಿಪಾರ್ಟ್ಮೆಂಟ್ ಅವರೇ ಮಾಡಿ ಮುಗಿಸಿದ್ರು. ಫೈಲ್ ತೆಗೆದು ಇಂದಿನ ಕೆಲಸ ಕಾರ್ಯಗಳತ್ತ ಗಮನ ಹರಿಸಿದವನಿಗೆ, "May I come in sir?" ಸ್ವರಕ್ಕೆ ಕತ್ತೆತ್ತಿ ಕಮಿನ್ ಎಂದವನ ಬಂದಾಕೆಯನ್ನ ನೋಡಿದಾಗ ಸ್ತಬ್ಧನಾಗಿ ಕುಳಿತೆ. ಅದೇ ಸಿಡುಕ್ಮುತಿ ಗೌರಮ್ಮ. ಆದರೆ ಆಕೆಗೆ ನಾನು ಯಾರು ಅಂತ ಗೊತ್ತೇ ಇಲ್ಲ. ಏಕೆಂದರೆ ಒಮ್ಮೆಯೂ ನನ್ನ ಆ ಪ್ರಯಾಣದಲ್ಲಿ ಅವಳು ನನ್ನನ್ನು ನೋಡಲೇ ಇಲ್ಲ. ಅವಳು ಬಂದು ಒಂದು ಫೈಲನ್ನು ನನ್ನತ್ತ ಹಿಡಿದ್ಲು. ತೆಗೆದುಕೊಂಡು ಸಿಟ್ ಡೌನ್ ಎಂದು ನನ್ನ ಫೈಲ್ನಲ್ಲಿನ ಪೇಪರ್ನತ್ತ ಕಣ್ಣಾಡಿಸಿದೆ. ಆಕೆಯ ಸ್ವೀಕೃತ ಸಹಿ ಇದ್ದ appointment order, date of joining letter ಎಲ್ಲ ಇತ್ತು. ನನಗಾಗಲೇ ವೇದ್ಯವಾಗಿತ್ತು. ಆಕೆಯೇ ನನ್ನ ಪರ್ಸನಲ್ ಸೆಕ್ರೆಟರಿ ಶೀಲಾ. ಅವಳ ಡೇಟ್ ಆಫ್ ಜಾಯ್ನಿಂಗ್ಗೆ ಸಹಿ ಹಾಕಿ ಆ ಫೈಲನ್ನ ಆಕೆಗಿತ್ತು ಬೆಲ್ ಹೊಡೆದು ಅಟೆಂಡರ್ ರಂಗಸ್ವಾಮಿಯೊಡನೆ ಹೆಚ್ ಆರ್ ಡಿಪಾರ್ಟ್ಮೆಂಟ್ನ ಎಲ್ಲ ಪ್ರೊಸೀಜರ್ ಮುಗಿಸಿ ಬರಲು ಕಳಿಸಿದೆ. ನಂತರದ ದಿನಗಳಲ್ಲಿ ನನ್ನ ಕಚೇರಿ ಕೆಲಸದ ಹೊರೆ ಬಹಳಷ್ಟು ಅವಳತ್ತ ವರ್ಗಾಯಿಸಿದೆ. ಅಷ್ಟೇ, ಪ್ರಾಮಾಣಿಕವಾಗಿ ತಪ್ಪಿಲ್ಲದೆ ಆಕೆ ಆ ಕೆಲಸಗಳನ್ನ ಮಾಡ್ತಾ ಇದ್ಲು. ಕೆಲವೊಮ್ಮೆ ನೋಡದೆಯೂ ನಿರಾತಂಕವಾಗಿ ಸಹಿ ಮಾಡುವಷ್ಟು ಪ್ರಾಮಾಣಿಕತನ ಆಕೆಯಲ್ಲಿತ್ತು. ಮತ್ತೆಂದೂ ರೈಲ್ನಲ್ಲಿ ಅವಳು ಪ್ರಯಾಣಿಕಳಾಗಿ ನನಗೆ ಸಿಗ್ಲೇ ಇಲ್ಲ. ಬಹುಶಃ ಮೈಸೂರಿನಲ್ಲಿಯೇ ಎಲ್ಲೋ ವಾಸ್ತವ್ಯ ಹೂಡಿರಬೇಕು. ಕೇಳಿ ತಿಳಿದುಕೊಳ್ಳುವಷ್ಟು ಸಲಿಗೆ ಇರಲಿಲ್ಲ. ನಾನೂ ಗಂಭೀರವಾಗಿದ್ದೆ. ನನ್ನ ಕೈ ಕೆಳಗೆ ಕೆಲಸ ಮಾಡುವವರಿಗೆ ಅತಿ ಸಲಿಗೆ ಕೊಡಬಾರದು ಎಂಬುದು ನನ್ನ ನಿಯಮ. ಆದರೂ ಶೀಲಳದು ವಿಪರೀತ ಗಂಭೀರತೆ. ನನ್ನೊಡನೆ ಬೇಡ, ಉಳಿದ ಸಹ ಸಹೋದ್ಯೋಗಿಗಳೊಂದಿಗೂ ನಗು ನಗುತ್ತಾ ಬೆರೆತದ್ದು ನನಗೆ ಕಂಡೇ ಇರಲಿಲ್ಲ. ಕೆಲಸದೊಳಗೆ ಮುಳುಗಿ ಹೋಗುತ್ತಿದ್ದಾಕೆ ಮಾತಿಗೆಳೆಯುವವರೊಡನೆ ಒಂದೆರಡು ಮಾತುಗಳಲ್ಲಿ ಚುಟುಕಾಗಿ ಮುಗಿಸ್ಬಿಡ್ತಿದ್ಲು. ಅದೇನೋ ಆಕೆಯತ್ತ ಇದ್ದ ಆಸಕ್ತಿಯೊಡನೆ ಸ್ವಲ್ಪ ಗೌರವವೂ ನನ್ನಲ್ಲಿ ಹುಟ್ಟಿತು. ಎಲ್ಲರಂತಲ್ಲ ಈಕೆ. ಮಧ್ಯಾಹ್ನದ ಲಂಚ್ಗೆ ಉದ್ಯೋಗಿಗಳೆಲ್ಲ ಕ್ಯಾಂಟೀನ್ಗೋ ಹೋಟೆಲ್ಗೋ ಮನೆಯತ್ಲೋ ಹೊರಟ್ರೆ ಈಕೆ ಪುಟ್ಟದಾದ ಸ್ಟೀಲ್ ಡಬ್ಬಿ ತೆಗೆದು ಅದೇನಿರುತ್ತದೋ ಅದನ್ನು ಮುಗಿಸೋದು ನನ್ನ ಗಮನಕ್ಕೆ ಬರುತ್ತಿತ್ತು. ಅದೇನೋ ಅಸಹಜತೆ ಅವಳಲ್ಲಿ ತುಂಬಾ ದುಗುಡ ತುಂಬಿದ್ದಂತೆ ಭಾಸವಾಗ್ತಿತ್ತು. ಕೇಳಲು ಸಂಕೋಚ ಅಡ್ಡಿ.
ಅದೊಂದು ದಿನ ಲಂಚ್ ಅವರ್ನಲ್ಲಿ ಅದೇನೋ ಪತ್ರ ಹಿಡಿದು ಟೇಬಲ್ಗೆ ತಲೆಯಾನಿಸಿ ಕುಳಿತುಕೊಂಡಿದ್ಲು. Sheela, any problem? Lunch ಮುಗಿಸಿ ಕಚೇರಿಯೊಳಗೆ ನುಗ್ಗಿದ ನಾನು ಕೇಳಿದೆ. ತಕ್ಷಣ ಗಾಬರಿಯಿಂದ ತಲೆ ಎತ್ತಿದವಳು, ನೋ ಪ್ರಾಬ್ಲಮ್ ಸರ್ ಅಂತ ಹೇಳಿದ್ಲು. Please come to my chamber ಎಂದು ನನ್ನ ಕ್ಯಾಬಿನ್ ಒಳಗೆ ಹೋದೆ. ಆಕೆ ಹಿಂಬಾಲಿಸಿದ್ದು ಅರಿವಾಯಿತು, ಆದರೂ ತಿರುಗಿ ನೋಡಲಿಲ್ಲ. ನನ್ನ ಕುರ್ಚಿಯಲ್ಲಿ ಕುಳಿತ ನಂತರ ಕುಳಿತುಕೊಳ್ಳಿ ಶೀಲಾ ಎಂದೆ. ಮತ್ತೆ ಹೇಳಿಸಿಕೊಳ್ಳದೆ ಕುಳಿತಲು. ಅವಳ ವಿಧೇಯತೆಗೆ ನಗು ಬಂದರೂ ತಡೆದು ಆಕೆಯ ಗಂಭೀರ ವದನ ನೋಡಿ ಕೇಳಿದೆ, ಏನ್ ಸಮಸ್ಯೆ ಶೀಲಾ, ಹೇಳಿ, ನಾನು ಮನುಷ್ಯನೇ. ಏನಿಲ್ಲ ಸರ್ ಅಂದ್ಲು. ಮನೆಯಿಂದ ಕಾಗದ ಬಂದಿದೆ ಸರ್, ಅಮ್ಮನಿಗೆ ಕೊಂಚ ಹುಷಾರಿಲ್ವಂತೆ ಅಂತ ಅಂದ್ಲು. ರಜೆ ಹಾಕಿ ಹೋಗ್ಬೋದಲ್ಲ ಎಂದೆ. ತಕ್ಷಣ ಆಡಿಟಿಂಗ್ ನಡೀತಾ ಇರೋದು ನೆನಪಿಗೆ ಬಂತು. ಆಕೆಯು, ಆಡಿಟಿಂಗ್ ಇದೆಯಲ್ಲ ಸರ್, ಹೇಗಿದ್ರೂ ಶನಿವಾರ ಭಾನುವಾರ ರಜೆ ಇದೆಯಲ್ಲ, ಆಗ ಹೋಗ್ತೇನೆ ಅಂದ್ಲು. ಅಷ್ಟು ಮಾತಾಡಿದ್ದೇ ಹೆಚ್ಚು ಎನ್ನುವಂತೆ ಕುಳಿತಲ್ಲಿಂದ ಎದ್ದು ಹೊರಗೆ ಹೋಗಲು ಹೊರಟ್ಲು. ಎಲ್ಲಿ ಶೀಲಾ ನಿಮ್ಮನೆ ಎಂದೆ. ಬೆಂಗಳೂರು ಸರ್ ಅಂದ್ಲು. ಅಲ್ಲಿ ಎಲ್ಲಿ? ಬಸವನಗುಡಿ ಸರ್ ಎಂದು ಹೊರಗೆ ಹೋದ್ಲು. ಹೆಚ್ ಆರ್ ಡಿಗೆ ಕಾಲ್ ಮಾಡಿ ಶೀಲಾಳ ಪರ್ಸನಲ್ ಸರ್ವಿಸ್ ಫೈಲ್ ಕಳಿಸ್ಕೊಡಲು ಹೇಳಿದೆ. ಆಕೆಯ ಫೈಲ್ನಲ್ಲಿ ಆಕೆಯ ವಿಳಾಸದತ್ತ ಗಮನ ಹರಿಸಿದಾಗ ಜಯನಗರ ಫೋರ್ತ್ ಬ್ಲಾಕ್ ಅಂತ ಇತ್ತು. ಬೆಂಗಳೂರಿನಲ್ಲಿ ಆಕೆಯ ವಿಳಾಸ ನೋಡಿ ಆಶ್ಚರ್ಯ ಆಯಿತು. ನನ್ನ ಮನೆಯ ಅಲ್ಲಿಯೇ ಈಕೆಯ ಮನೆಯೂ ಇದ್ದದ್ದು, ರಸ್ತೆ ಮಾತ್ರ ಬೇರೆ. ವಿಳಾಸ ಗುರುತು ಹಾಕಿಕೊಂಡೆ. ಶೀಲಾ ಏಕೆ ಸುಳ್ಳು ಹೇಳಿದ್ಲು? ಹೇಗಿದ್ರೂ ನಾನು ಬೆಂಗಳೂರು ಮೈಸೂರಿನ ನಿತ್ಯ ಪಯಣಿಗ, ಶನಿವಾರಕ್ಕೆ ಮೊದಲು ಒಮ್ಮೆ ಅವಳ ಮನೆಗೆ ಹೋಗಿ ನೋಡ್ಬಿಡ್ಬೇಕು ಅಂದ್ಕೊಂಡೆ. ಸ್ವಲ್ಪ ನನ್ನದು ಉದ್ದಟತನ ಎನಿಸಿದ್ರೂ ಅದ್ಯಾಕೋ ತವಕ. ಇವತ್ತಿನ್ನು ಬುಧವಾರ, ಹಾಗೆಯೇ ಇಂದು ಸಂಜೆ ಮೂರು ಗಂಟೆಗೆ ಆಫೀಸ್ ಬಿಟ್ಟೆ. ಶೀಲಾಳ ಬಗ್ಗೆ ಮೊದಲಿನಿಂದಲೂ ಕುತೂಹಲ, ಆನಂತರ ಒಂಥರ ಆಸಕ್ತಿ. ನನಗೆರವಿಲ್ಲದೆ ಅವಳಲ್ಲಿ ನನಗೆ ಪ್ರೀತಿ ನವಿರಾಗಿ ಚಿಗುರಿತ್ತು. ಅವಳಲ್ಲಿ ನಿವೇದಿಸಿರಲಿಲ್ಲ ಅಷ್ಟೆ. ಆಕೆಯಂತೂ ಗಂಭೀರ ಮುಖ. ಎಷ್ಟು ತಿಂಗಳುಗಳು ಕಳೆದ್ರೂ ಸಡಿಲಗೊಂಡಿರಲಿಲ್ಲ. ಬೇಕೆಂದೇ ಆ ರಸ್ತೆಯಲ್ಲಿ ಇಳಿ ಸಂಜೆ ವಾಕ್ ಹೊರಟವನ ಹಾಗೆ ಹೊರಟು ಅವರ ಮನೆ ಕಂಡುಹಿಡಿದು ಆ ಗೇಟಿನ ಬಳಿ ತಲುಪಿದೆ. ಪದ್ಮನಾಭ ನಿವೃತ್ತ ಶಿಕ್ಷಕರು ಅಂತ ಬೋರ್ಡಿತ್ತು. ಗೇಟನ್ನ ಹಿಂದೆ ಹಾಕಿ ಹಾಗೆಯೇ ರಸ್ತೆಯಲ್ಲಿ ಮುಂದೆ ದಾಟಿ ಸುಮ್ಮನೆ ಅಷ್ಟು ದೂರ ಹೋದವನು ಪುನಃ ಯಾರು ಗಮನಿಸದಿರುವುದನ್ನ ಕಂಡು ವಾಪಸ್ ಬಂದೆ. ನನ್ನಲ್ಲಿದ್ದದ್ದು ಒಂದೇ, ಅವಳ ಹತ್ರ ನನ್ನ ಪ್ರೀತಿ ನಿವೇದನೆ ಮಾಡಲು ಆಕೆಯ ಗಂಭೀರ ಮುಖ ಅಡ್ಡ ಬರ್ತಾಯಿತ್ತು. ಅಟ್ಲೀಸ್ಟ್ ಅವಳ ಪೋಷಕರೊಡನೆ ಹೇಗಾದರೂ ಪರಿಚಯ ಮಾಡಿಕೊಂಡು ಅರೇಂಜ್ ಮ್ಯಾರೇಜ್ ಆದರೂ ಮಾಡ್ಕೊಳ್ಳೋಣ ಎಂಬುದು ನನ್ನ ಆಶಯ.
ಮನೆಯಲ್ಲಿಯೂ ಮದುವೆ ಮಾಡ್ಕೋ ಅಂತ ತುಂಬ ಗಲಾಟೆ ಮಾಡ್ತಾ ಇರ್ತಾರೆ. ಅದೇನೋ ಶೀಲಾಳತ್ತ ನನ್ನ ಹೃದಯ ಮಿಡಿದಿತ್ತು. ವಾಪಸ್ ಬರುವಾಗ ಗೇಟಿನ ಬಳಿ ವಯಸ್ಸಾದ ವ್ಯಕ್ತಿ ನಿಂತಿದ್ರು. ಆತನೇ ಬಹುಶಃ ಶೀಲಾಳ ತಂದೆ ಇರಬಹುದೇನೋ. ಸರಳ ನಗುಮುಗದ ವ್ಯಕ್ತಿ. ಸುಮ್ಮನೆ ಅವರತ್ತ ನೋಡಿ ಸಭ್ಯ ನಗು ನಕ್ಕೆ. ಅವರು ಪ್ರತಿನಕ್ಕರು. ಆರಾಮ ಸರ್ ಅಂದೆ. ಹಾ, ಈ ರೋಡಿಗೆ ಹೊಸಬ್ರೋ ಎಂದ್ರು. ಇಲ್ಲ ಸರ್, ಪಕ್ಕದ ರಸ್ತೆಲೇ ನಮ್ಮ ಮನೆ, ಹಾಗೆ ಈ ಕಡೆ ಬಂದೆ ಎಂದೆ. ಹೌದೋ, ಏನ್ ಮಾಡ್ತಾ ಇದ್ದೀರಾ ಅಂದ್ರು. ಮೈಸೂರಿನ ಪ್ರೈವೇಟ್ ಕಂಪ್ನಿಲಿ ಅಕೌಂಟ್ಸ್ ಜನರಲ್ ಮ್ಯಾನೇಜರ್ ಆಗಿದ್ದೀನಿ ಅಂತ ಹೇಳಿದೆ. ಎಷ್ಟು ಚಿಕ್ಕ ವಯಸ್ಸಲ್ಲಿ? ಆತ ಆಶ್ಚರ್ಯಪಟ್ಟು ಕೂಡ್ಲೆ, ನನ್ನ ಮಗಳು ಅಲ್ಲೇ ಕೆಲಸ ಮಾಡ್ತಾಳಪ್ಪ ಅಂದ್ರು. ಹೌದಾ? ನನಗೆ ಆಶ್ಚರ್ಯಗೊಂಡವನಂತೆ ನಟಿಸ್ದೆ. ಹೆಸರೇನು ಎಂದು ಕೇಳಿದೆ. ಶೀಲಾ ಅಂತ ಹೇಳಿದ್ರು. ಹಾ, ಒಂದಿಬ್ರು ಶೀಲಾ ಅಂತ ಅಕೌಂಟ್ ಸೆಕ್ಷನ್ನಲ್ಲಿದ್ದಾರೆ ಎಂದೆ. ಆತ ಒಳಗ್ ಬನ್ನಿ ಎಂದ್ರು. ಮಗಳ ಬಾಸ್ ಎಂದಾಗ ಆತ ಸ್ವಲ್ಪ ಆಸಕ್ತಿ ವಹಿಸಿದಂತೆ ಕಾಣ್ತು. ಹೋಗ್ಬೇಕಿದ್ದಿದ್ರು ಇಲ್ಲ ಸರ್, ಅಮ್ಮ ಒಬ್ಳೇ ಇರ್ತಾಳೆ, ಇನ್ನೊಮ್ಮೆ ಬರ್ತೇನೆ ಅಂತ ಹೊರಟೆ. ಒಬ್ನೇ ಮಗನೋ? ಹೌದು ಸರ್ ಎಂದು ನಕ್ಕು ನುಡಿದೆ. ನಿಮಗ್ ಶೀಲಾ ಒಬ್ಳೇ ಮಗಳ ಕೇಳ್ದೆ. ಎಲ್ಲಿ ತಪ್ಪು ತಿಳ್ಕೊಂಡಾರೋ ಎಂಬ ಭಾವನೆ ಬಂತು ಕೇಳಿ ಆದ್ಮೇಲೆ. ಆದರೆ ಆತ ತಲೆ ಕೆಡಿಸ್ಕೊಳ್ದೆ, ಇಲ್ಲಪ್ಪ ಮಗನಿದ್ದಾನೆ ಎಂದ್ರು. ಬರ್ತೇನೆ ಸರ್ ಅಂತ ಹೊರಟೆ. ಮಾರನೇ ದಿನವೂ ಪ್ಲಾನ್ ಮಾಡಿಯೇ ಇಳಿ ಸಂಜೆ ಹೊರಟೆ. ಆಗ್ಲೂ ಆತ ಅಲ್ಲೇ ನಿಂತಿದ್ರು. ಏನ್ ಸರ್ ನೀವು ವಾಕ್ ಹೋಗಲ್ವೇ ಎಂದೆ. ಇಲ್ಲಪ್ಪ, ಅವಳಿಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ, ಇಲ್ಲಾಂದ್ರೆ ನಾನು ಮನೆಯಲ್ಲಿರುವವನೇ ಎಂದ್ರು. ಏನಾಗಿದೆ ಕುತೂಹಲದಿಂದ ಕೇಳಿದೆ. ಅಂಥದ್ದೇನಿಲ್ಲಪ್ಪ, ವಯಸ್ಸಾಯ್ತು, ಹಾಗೆ ಏನಾದ್ರೂ ಒಂದು ಕಾಣಿಸ್ಕೊಳ್ಳುತ್ತೆ, ಸುಮ್ಮನೆ ಮನಸ್ಸಿಗೆ ಹಚ್ಕೊಂಡು ಒದ್ದಾಡ್ತಾಳೆ ಅಂದ್ರು. ಹೌದಾ, ಏನಾಯ್ತು ಸರ್ ಅಂತದ್ದು ಅಂತ ಕೇಳಿದೆ. ಏನಿಲ್ಲಪ್ಪ, ಇರುತ್ತಲ್ಲ ಸಂಸಾರ ಸಂಕಟಗಳು ನಿಟ್ಟುಸಿರಿನಿಂದ ಹೇಳಿದ್ರು. ಬನ್ನಿ ಒಳಗೆ, ನನ್ನ ಹತ್ರ ತುಂಬಾ ಪುಸ್ತಕಗಳಿವೆ ಅಂದ್ರು. ಸಾಹಿತ್ಯಾಸಕ್ತಿ ನನಗೆ ಮೊದಲಿಂದಲೂ. ಯಾವ್ದ್ಯಾವ್ದಿದೆ ಸರ್ ಅಂತ ಕೇಳಿದೆ. ಬನ್ನಿ ನೀವೇ ನೋಡಿ ಎಂದ್ರು ಸರಳವಾಗಿ. ನಾನು ಅವರ ಹಿಂದೆಯೇ ಹೊರಟೆ. ಮನೆಯೊಳಗೆ ನುಗ್ಗಿದ ಕೂಡಲೇ, ಲಲ್ತು ನೋಡಿ ಯಾರು ಬಂದಿದ್ದಾರೆ ಅಂದ್ರು. ಅಲ್ಲೇ ದಿವಾನದಲ್ಲಿ ಕಾಲು ಚಾಚಿ ಟಿವಿ ನೋಡುತ್ತಾ ಶಾಲು ಹೊದ್ದು ಕುಳಿತಿದ್ದ ಮುತ್ತೈದೆ ಎದ್ನಿಂತು ಕಣ್ಣು ಕಿರಿದಾಗಿ ಮಾಡಿ ಗುರುತು ಹತ್ತದೆ, ಯಾರು ತಮ್ಮ ಹಳೆ ಶಿಷ್ಯರೋ ಅಂತ ಕೇಳಿದ್ರು. ಇಲ್ಲ ಲಲ್ತು, ಇವರು ನಮ್ಮ ಶೀಲಾನ ಆಫೀಸ್ನಲ್ಲಿ ಕೆಲಸ ಮಾಡ್ತಾರೆ, ಅವಳಿಗೆ ಬಾಸ್ ಅಂದ್ರು. ನಮಸ್ಕಾರ ಅಮ್ಮ ಅಂದೆ. ನನ್ನ ಬಳಿ ಇರುವ ಪುಸ್ತಕ ತೋರಿಸಲು ಕರೆ ತಂದೆ ಎಂದರು ಪದ್ಮನಾಭರವರು. ಆಕೆ ನಕ್ಕಂತೆ ಮಾಡಿ ಒಳ ನಡೆದ್ರು. ಮುಖದಲ್ಲಿ ಬಳಲಿಕೆ ಇತ್ತು. ನಮ್ಮಮ್ಮಂಗೂ ಇದಕ್ಕಿಂತ ವಯಸ್ಸಾಗಿದ್ರೂ ಈಕೆಗಿಂತ ಆಕ್ಟಿವ್ ಆಗಿದ್ರು.
ನನ್ನ ಕಣ್ಣು ಗೋಡೆ ಮೇಲೆ ಹಾರ ಹಾಕಿದ್ದ ಫೋಟೋ ಕಡೆ ಹೋಯ್ತು. ತಕ್ಷಣ ತಬ್ಬಿಬ್ಬಾದೆ. ಮಗ ಇದ್ದಾನೆ ಎಂದು ನಿನ್ನೆ ಹೇಳಿದ್ರು, ಆದರೆ ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸಿನ ವ್ಯಕ್ತಿಯ ಹಾರದ ಫೋಟೋ ಅದು. ಸರ್, ತಮ್ಮ ಮಗ ಅಂತ ರಾಗ ಹೇಳ್ದೆ. ಅವನು ಫ್ಲೋರಿಡಾದಲ್ಲಿದ್ದಾನಪ್ಪ, ಅಲ್ಲೇ ಹೆಂಡತಿ ಮಕ್ಕಳು ಎಲ್ಲ ಅಂದ್ರು. ಛೇ, ಹಾಗಾದ್ರೆ ಈತ ಸದ್ಯ ಮಗ ಎಂತೂ ಕೇಳಿಲ್ವಲ್ಲ ಅಂದ್ಕೊಂಡೆ. ಪುನಃ ಸರ್ ಈ ಫೋಟೋ ಅಂತ ಕೇಳಿದೆ. ಅಯ್ಯೋ, ಅದು ನಮ್ಮ ಅಳಿಯ ಶೀಲಾಳ ಗಂಡ ಅಂದ್ರು. ನನ್ನೆದೆ ಧಸಕ್ಕೆಂದಿತು. ಮಾತು ಗಂಟಲಲ್ಲಿ ಉಳಿದ್ಬಿಡ್ತು. ಶೀಲಾಳನ್ನ ನೋಡಿ ಸರಳತೆ ಎಂದುಕೊಂಡಿದ್ದೇನೆ ವಿನಃ ವಿಧವೆ ಎಂದು ಕನಸಿನಲ್ಲಿಯೂ ಅಂದ್ಕೊಂಡಿರಲಿಲ್ಲ. ಅದೊಂದು ದೊಡ್ಡ ಕಥೆಯಪ್ಪ ಅಂದ್ರು ಪದ್ಮನಾಭ ಅವರು. ಅವರು ತಮ್ಮ ಮನದ ಹೊರೆಯನ್ನ ಹೊರೆ ಹಾಕುವ ಸನ್ನಾಹದಲ್ಲಿ ಹೇಳಲಾರಂಭಿಸಿದ್ರು. ಹಳ್ಳಿಯಾದ್ರೂ ಸ್ಥಿತಿವಂತ ಮನೆತನ ಅಂತ ಶೀಲಾಳನ್ನ ಕುಶಾಲ್ ನಗರದ ಹತ್ತಿರ ಒಂದು ಹಳ್ಳಿಗೆ ಮದುವೆ ಮಾಡಿಕೊಟ್ಟಿದ್ದನು. ಮದುವೆಯನ್ನ ಗಂಡಿನ ಕಡೆಯವರ ಹಳ್ಳಿಯಲ್ಲೇ ಇರುವ ಛತ್ರದಲ್ಲಿ ಅವರ ಅಪೇಕ್ಷೆಯಂತೆ ಮಾಡಿಕೊಟ್ಟಿದ್ರು. ಮದುವೆಯ ಮರುದಿನ ಮಧ್ಯಾಹ್ನದ ಊಟದ ನಂತರ ಸ್ನೇಹಿತರೊಡನೆ ನದಿಗೆ ಈಜಲು ತೆರಳಿದಾತ ಶವವಾಗಿ ಮನೆಗೆ ಬಂದಿದ್ದ. ಆ ದಿನದ ಪ್ರಸ್ಥದ ರಾತ್ರಿಗೆ ಸಿದ್ಧವಾಗಿದ್ದ ಹೂವಿನ ಮಂಚ ಅಲ್ಲೇ ಬಾಡಿತ್ತು. ಮದುವೆಯೂ ಮುಗಿಸಿ ವಿಧವೆಯೂ ಆದ ತಮ್ಮ ಮಗಳೊಡನೆ ವಾಪಸ್ಸು ಬೆಂಗಳೂರಿಗೆ ಹಿಂದಿರುಗಿದ್ದರು. ಅರಳು ಮಲ್ಲಿಗೆ ಚೈತನ್ಯದ ಚಿಲುಮೆ ಶೀಲಾ ಗಂಭೀರಳಾಗಿ ಬಿಟ್ಟಿದ್ದಳು. ಮೊದಲಿನ ಶೀಲಾ ಆಗ್ಲೇ ಇಲ್ಲ. ಮನೆಯಲ್ಲಿಯೇ ಇದ್ರೆ ಹೀಗೆ ಆಗಿ ಮನೆಯವರಿಗೆ ಮನೆಯವರಾಗಿ ಆಗ್ಬಿಡ್ತಾಳೆ. ಸ್ನೇಹಿತರ ಶಿಫಾರಸಿನ ಮುಖಾಂತರ ಮೈಸೂರಿನಲ್ಲಿ ಕೆಲಸ ಕೊಡಿಸ್ದೆ. ಸ್ಥಳ ಬದಲಾವಣೆ, ಕೆಲಸದ ವಾತಾವರಣ ಅವಳ ಮನಸ್ಸಿಗೆ ಸಮಾಧಾನ ತರಬಹುದೇನೋ ಎಂದು ಕನ್ನಡಕ ತೆಗೆದು ಕಣ್ಣೊರೆಸ್ಕೊಂಡ್ರು. ಅದ್ಯಾವುದೋ ಪುಸ್ತಕ ತೆಗೆದು ಬರ್ತೇನ್ ಸರ್ ಎಂದು ಹೊರಟು ನಾನು ನಾನಾಗಿರ್ಲಿಲ್ಲ. ಅವರು ಗಮನ ಹರಿಸುವ ಮೂಡ್ನಲ್ಲೂ ಇರಲಿಲ್ಲ. ಮನೆಗೆ ಬಂದು ನಾನು ಅಮ್ಮನ ಮಡಿಲಿನಲ್ಲಿ ತಲೆಯಿಟ್ಟು ಎಲ್ಲ ಹೇಳಿ ಅತ್ತುಬಿಟ್ಟೆ. ತಡೆದುಕೊಳ್ಳಕ್ಕೆ ಆಗ್ಲಿಲ್ಲ ನನಗೆ. ನನ್ನ ದುಃಖ ತಪ್ತ ಮನದ ಭಾರ ಅಮ್ಮನ ಮಡಿಲಿನಲ್ಲಿ ಕರಗಿ ನೀರಾಗಿತ್ತು. ಅಮ್ಮ ಒಂದೂ ಮಾತಾಡಲಿಲ್ಲ. ನನ್ನ ತಲೆಗೂದಲಲ್ಲಿ ಕೈಯಾಡಿಸುತ್ತಲೇ ಇದ್ರು. ಮತ್ತೆ ನಡೆದದ್ದೇ ಬೇರೆ ಕತೆ. ಅಮ್ಮ ನನಗೆ ಅರಿವಿಲ್ಲದೆಯೇ ಶೀಲಾಳ ಮನೆಗೆ ಹೋಗಿ ಅದೇನೋ ಮಾತುಕತೆಯಾಡಿದ್ರೋ ದೇವರಿಗೇ ಗೊತ್ತು. ಅಂತೂ ನನ್ನ ಶೀಲಾಳ ಮದುವೆ ನಿರ್ವಿಘ್ನವಾಗಿ ಮಾಡಿಬಿಟ್ರು. ಶೀಲಾಳೀಗ ನನ್ನ ಮುದ್ದಿನ ಮಡದಿ ಅರಳು ಮಲ್ಲಿಗೆ.